ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲಾ AICC ಹ್ಯೂಮನ್ ರೈಟ್ಸ್ನ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ನಾಯಕ್ ರವರ ಅನುಮೋದನೆಯ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಮತ್ತು ವಿಜಯಪುರ, ಬಾಗಲಕೋಟ್, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬ್ಬೀರ್ ಅಹಮದ್ ಡಲಾಯತ್ ಮತ್ತು ದೇವರಿಪ್ಪರಗಿಯ ಮಹಿಳಾ ಅಧ್ಯಕ್ಷರಾದ ಸರಸ್ವತಿ ಬಿರಾದರ್ ಇವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲಾ ಮತ್ತು ಇಂಡಿ ತಾಲೂಕು ದೇವರ ಹಿಪ್ಪರಗಿಯ ತಾಲೂಕಿನ ಹಿಟ್ಟನಹಳ್ಳಿ ಗ್ರಾಮದ ಮಹಿಳಾ ಪದಾಧಿಕಾರಿಗಳನ್ನ ನೇಮಕ ಪತ್ರವನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಶಬ್ಬೀರ್ ಅಹಮದ್ ಡಲಾಯತ್ ಮಾತನಾಡಿದರು. ದೇವರ ಹಿಪ್ಪರಗಿ ಮಹಿಳಾ ಅಧ್ಯಕ್ಷ ಸರಸ್ವತಿ ಬಿರಾದರ್, ಪ್ರಧಾನ ಕಾರ್ಯದರ್ಶಿ ಸುನಂದಾಸ್ ಹೊನ್ನಳ್ಳಿ, ನಾಗಮ್ಮ ತಳ್ಳಿಕೇರಿ, ಭಾಗ್ಯಶ್ರೀ ಹದಗಲ್, ವಿಜಯ್ ಜಾಧವ್ ಕಾಂಜಾ ಮಂದಾಪುರ್, ಅಲಾಫ್ತ್ ಬೇಪಾರಿ, ರಿಯಾಜ್ ಜಲಗೇರಿ, ತವರೇಜ್ ಶಾಹಿದ್ ರೋಗಿ, ಮುಸಲ್ಮಾನ್ ಸಿರುಬೂಬ್, ಇಮ್ರಾನ್ ಮಡಿಗೇರ್, ಶೇಖರ ಹೆಬ್ಬಾಳ, ರಂಜಿತ್ ಉಸ್ಮಾನ್ ಹಲಗೂರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ದಲಾಯತ್ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ವೇದಿಕೆಗೆ ಆಸೀನರಾಗಬೇಕು.
अबे एकदम पढ़ो, रिकॉर्डिंग नहीं हुआ तभी नहीं रिहर्सल दिए थे तुम ना।
ಇಂದು ವಿಜಯಪುರ ಜಿಲ್ಲಾ AICC human rights ಭವನದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ನಾಯಕ್ ಅವರ ಅನುಮೋದನೆಯವರೆಗೆ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಮತ್ತು ವಿಜಯಪುರ, ಬಾಗಲಕೋಟ್, ಬೆಳಗಾವಿ, ಕಲಬುರಗಿ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಾಲಾಯತ್ ಇವರ ಉಸ್ತುವಾರಿಯಲ್ಲಿ ಮತ್ತು ದೇವರಹಿಪ್ಪರಗಿ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಬಿರಾದಾರ್ ಇವರ ನೇತೃತ್ವದಲ್ಲಿ ದೇವರಹಿಪ್ಪರಗಿ ಗ್ರಾಮದ ಹಿಟ್ನಳ್ಳಿ ಗ್ರಾಮದ ಮಹಿಳಾ ಪದಾಧಿಕಾರಿಗಳನ್ನು ಆದೇಶ ಮತ್ತು ಪ್ರಮಾಣ ಪತ್ರ ನೀಡಲಾಗುವುದು. ಶಬೀರ್ ಅಹಮದ್ ಡಾಲಾಯತ್ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ವೇದಿಕೆಗೆ ಆಸೀನರಾಗಬೇಕು. ಸರಸ್ವತಿ ಬಿರಾದಾರ್ ದೇವರಹಿಪ್ಪರಗಿ.
ಜಾಯಿನ್ ಆದಂಥ ಎಲ್ಲರಿಗೆ ನನ್ನ ಪರವಾಗಿ, ನಮ್ಮ A I C C human right ಪರವಾಗಿ ಅವರಿಗೆ ಶುಭಾಶಯ ಕೋರುತ್ತೇನೆ. ಮತ್ತು ಇವತ್ತು ಬಹಳ ಖುಷಿಯ ದಿನ. ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿವಸ ನಮ್ಮ ಎಲ್ಲ ಹಿರಿಯರು, ಕಿರಿಯರು, ಮಹಿಳಾ ಕಮಿಟಿ ರಚಿತಗೊಂಡ ಭಾಳ ನನಗೆ ಹೆಮ್ಮೆ ಅನ್ನಿಸ್ಲಾಕತ್ತದ. ನಾನು ನೂರಾರು ಫಂಕ್ಷನ್ ಮಾಡೀನಿ, ಇಷ್ಟು ನನಗೆ ಖುಷಿ ಆಗಿದ್ದಿಲ್ಲ. ಯಾಕಂದ್ರೆ ಇಷ್ಟು ಹಿರಿಯರು, ನಮ್ಮ ತಾಯಿ ಸಮಾನರಾದ ಎಲ್ಲರೂ ಮತ್ತು ತಂಗಿ ಅಕ್ಕ ಸಮಾನರಾದ ಎಲ್ಲರಿಗೆ ನಾ ಹೃದ ಹೃದಯಪೂರ್ವಕವಾಗಿ ಅಭಿನಂದಿಸುತ್ತಾ, ನಮ್ಮ A I C C human rights ವತಿಯಿಂದ ನಿಮ್ಮದು ನಿಮ್ಮ ಊರಿಂದು ಏನೇ ಕಷ್ಟ ಇರೋಲ್ಯಾಕ ನಾವು ಬಂದು ಅಲ್ಲಿ ನಿಮ್ಮ ಕೆಲಸ ಮಾಡಿಕೊಡ್ತೀವಿ. ಮತ್ತು ನಮ್ಮ ಕರ್ನಾಟಕ ರಾಜ್ಯದಾಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಉಸ್ತುವಾರಿ ಮಂತ್ರಿ ಎಂ ಬಿ ಪಾಟೀಲ್ ಸಾಹೇಬರು ಭಾಳಷ್ಟು ಮಹಿಳೆಯರಿಗೆ ಕೊಡುಗೆ ಕೊಟ್ಟಾರ.
ಅಹಮದ್ ಅಲತ್ ಸರ್ ಅವರೇ, ನಮ್ಮ ಸುನಂದ ಸೊನ್ನಾಳಿ ಮೇಡಮ್ ಅವರವರೇ, ಸೆಕ್ ಏನು
ಸಿರುಗುರು ಮುಸ್ಕಾನ್.
ಮುಸ್ಕಾನ್ ಸುರು ಸುರ್ಬೂರವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡ್ರ್ ಆದಂಥ ವಕೀಲ್ ಸರೇ, ನಮ್ಮ ದೇವರಹಿಪ್ಪರಗಿ ತಾಲೂಕಾ ಅಧ್ಯಕ್ಷರಾದಂಥ ಲಾಲಮಿಶ್ರ ಸರೇ, ಬಿಜಾ ಬಿಜಾಪುರ ಜಿಲ್ಲಾ
ವಾರ್ಡ್ ನಂಬರ್ ಮೂವತ್ತ್ನಾಲ್ಕು ಅಧ್ಯಕ್ಷರು, ಮೂವತ್ತ್ನಾಲ್ಕು
ವಾರ್ಡ್ ನಂಬರ್ ಮೂವತ್ತಾರರ ಮೂವತ್ತ್ನಾಲ್ಕರ ಅಧ್ಯಕ್ಷರಾದಂಥ
ಇಮ್ ಇಮ್ರಾನ್ ಹ್ಞೂ
ಇಮ್ರಾನ್ ಸರೇ, ನಮ್ಮ ಎಲ್ಲರಿಗೂ ಒಂದು ವಂದನೆಗಳು ಸಲ್ಲಿಸುತ್ತಾ ಈ ಎ I C C ಬಗ್ಗೆ ಒಂದೆರಡು ಮಾತನಾಡಲು.
ಇಂಡಿ ತಾಲೂಕು ಅಧ್ಯಕ್ಷರು ಸನ್ಮಾನಿಸುವಂತ ಇಂಡಿ
हाँ, नहीं जरा फायदा नहीं.
छाती में गोला आना सबके
हाँ, परमिशन का दस मिनट।
हाँ,
ಸುನೀತಾ.
ಏನು ಸಲೀನಾ?
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.